ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಹೃದಯದ ವಚನಗಳು ಈ ಒಂದು ಪದ್ಯ 6ನೇ ತರಗತಿಯ 7ನೇ ಪದ್ಯ ಹೃದಯದ ವಚನಗಳು. ಈ ಒಂದು ಪದ್ಯದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೃತಿಕಾರರ ಪರಿಚಯ. ಕವಿ ಹೆಸರು ಅಮೃತ್ ಸೋಮೇಶ್ವರ್. ಜನನ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಅಟ್ಕದಲ್ಲಿ 22/9/1935ರಲ್ಲಿ ಜನಿಸಿದರು. ಕೃತಿಗಳು ಎಲೆ ರುದ್ರಶಿಲೆ ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ, ಮಲಯಾಳಿ ನಿಘಂಟು ಮುಂತಾದವು ಅವರ ಮಹತ್ತರ ಕೃತಿಗಳು. ಇನ್ನು ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿಗಳ ಗೌರವ ಪ್ರಶಸ್ತಿಗೆ ಭಾಜನರಾದ ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ. ಇನ್ನು ಕವನ ಸಂಕಲನಗಳು ಯಾವಂದ್ರೆ ಅಂಡುಬೋಲ, ಉಪ್ಪುಗಾಳಿ, ಹೃದಯ ವಚನಗಳು, ತಂಬಿಲರಾಗಿತ ಇತ್ಯಾದಿ ಕವನ ಸಂಕಲನಗಳು ರಚಿಸಿದ್ದಾರೆ. ಇನ್ನು ಪದಗಳ ಅರ್ಥ: ತಡವೆ ಬಾರಿ ಸಲ, ದಾತ ಒಡೆಯ ಸ್ವಾಮಿ, ನಂಜು ವಿಷ, ನಿರಾಳ ಶಾಂತಿ ನೆಮ್ಮದಿ, ಹದನ ರೀತಿ, ಎನಿತು ಎಷ್ಟು, ಬೆಸುಗೆ ಹೊಂದಿಕೆ, ಗಜ ಆನೆ, ಸುತ್ತಿ ಹೊಗಳಿಕೆ. ಅಭ್ಯಾಸಗಳು. ಪದಗಳ ಅರ್ಥ ಬರೀರಿ. ಉಪಕರಿಸು ಅಂದರೆ ಉಪಕಾರ ಮಾಡು, ನೆರವು ನೀಡು. ಮೊರವ ಗರ್ಜಿಸುವ, ಮೊರವ ಅಂದ್ರೆ ಗರ್ಜಿಸುವ, ನಿರಾಳ ಅಂದ್ರೆ ಶಾಂತಿ ನೆಮ್ಮದಿ, ಸಾಧಿತ ಅಂದ್ರೆ ಸಾಧಿಸಿದ, ಬಹುರೂಪಿ ಹಲವು ರೂಪಗಳಿಂದ ಕೂಡಿ ಕಾಣಿಸಿಕೊಳ್ಳುವಾತ. ಇನ್ನು ಕೊಟ್ಟಿರುವ ವಚನವನ್ನು ಪೂರ್ಣಗೊಳಿಸಿರಿ. ಎನಿತು ಭಾಷೆಗಳ ಕಲಿತೇಡನು ಹೃದಯದ ಭಾಷೆ ಕಲಿಯದನಂತ, ಎನಿತು ನುಡಿ ಸಡಗರ ತೊದರ್ಡೇನು ಎದೆಯ ಮಿಡಿತವರಿಯದ ನೆಕ್ಕ, ಎನಿತು ಸಾಧನೆಗೈದೆಡನು ಹೃದಯದ ಬೆಸುಗೆ ಸಾಧಿತವಾಗದ ನೆಕ್ಕ, ಇವೆಲ್ಲಕ್ಕೂ ಜೀವವಾದಾತ ನೀನೇ ಕಾಣ ಹೃದಯಕ್ಕೆ ಸೋಮೇಶ್ವರ, ಹೃದಯೇಶ ಸೋಮೇಶ. ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದ್ರೆ ಯಾವ ಚೌಳಿಯನ್ನು ದೂರವಿಡಿ ಎಂದು, ಯಾವ ಚಾಲಿಯನ್ನು ದೂರವಿಡಿ ಎಂದು ಅಮೃತ್ ಸೋಮೇಶ್ವರ್ ಅವರು ಹೇಳುತ್ತಾರೆ? ಓಲೈಕೆಯ ಚಾಲಿಯ ದೂರವಿಡಿ ಎಂದು ಅಮೃತ್ ಸೋಮೇಶ್ವರರು ಹೇಳುತ್ತಾರೆ. ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಹೃದಯದ ಬೆಸುಗೆ ಕಲಿತಾಗ, ಹೃದಯದ ಮಿಡಿತ ಅರಿವಾದಾಗ, ಹೃದಯೇಶ ಸೋಮೇಶನ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುವುದು. ಅಂಕಿತನಾಮ ವಚನದ ಯಾವ ಭಾಗದಲ್ಲಿ ಬರುತ್ತದೆ? ಅಂಕಿತನಾಮ ವಚನದ ಕೊನೆಯ ಸಾಲಿನಲ್ಲಿ ಕೊನೆಯ ಪದವಾಗಿ ಬರುತ್ತದೆ. ಇನ್ನು ನಾವು ಮೊದಲು ಯಾವ ಭಾಷೆಯನ್ನು ಕಲಿಬೇಕು? ನಾವು ಮೊದಲು ಹೃದಯದ ಭಾಷೆಯನ್ನು ಕಲಿಬೇಕು. ಜನ ಕೆರಳಿ ಜರೆಯುವುದು ಯಾವಾಗ? 9 ಬಾರಿ ಅಂದರೆ ಹಲವು ಬಾರಿ ಉಪಕಾರ ಮಾಡಿ, ಒಂದು ಬಾರಿ ಮರೆತರೆ ಹಾಗೂ 10 ಸಾರಿ ಅಂದರೆ ಬಹಳಷ್ಟು ಸಾರಿ ಹೊಗಳಿ, ಒಮ್ಮೆ ಯಾವಾಗಲಾದರೂ ಅವರ ತಪ್ಪನ್ನು ತೋರಿಸಿದರೆ ಜನ ಕೆರಳಿ ಜರೆಯುವರು. ಈ ವಚನವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. 9 ತಡವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿಸಲ್ಲವ.
ದೊರವಯ್ಯ 10 ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರವರಯ್ಯ, ಸುತ್ತಿಗೆ ತಲೆಯೋಲಿಸಿ ನೆಲೆದೊಲೆದಯ್ಯ ಲೋಕ, ಓಲೇಕೆ ಚಾಲಿ ದೂರಕರಿಸಯ್ಯ ಸುತಾತ್ರಿತ ಹೃದಯೇಶ ಸೋಮೇಶ. ಕೆಳಗಿನ ಚಿಹ್ನೆಗಳನ್ನು ಗಮನಿಸಿ ಅದರ ಹೆಸರು ಬರೆಯಿರಿ. ಅರ್ಧ ವಿರಾಮ ಚಿಹ್ನೆ, ವಾಕ್ಯ ವಿಶ್ಲೇಷಣ ಚಿಹ್ನೆ, ಆವರಣ ಚಿಹ್ನೆ, ಉದ್ಧರಣ ಚಿಹ್ನೆ, ಆಶ್ಚರ್ಯ ಸೂಚಕ ಚಿಹ್ನೆಗಳು. ಇವೆಲ್ಲ ಚಿಹ್ನೆಗಳು. ಇಲ್ಲಿಗೆ ನಿಮ್ಮ ಒಂದು ಹೃದಯ ವಚನಗಳ ಪಾಠದ ಪದಗಳ ಅರ್ಥ, ಮೊದಲನೇದಾಗಿ ಕವಿ ಪರಿಚಯ. ಮತ್ತೊಮ್ಮೆ ನೀಟಾಗಿ ತೋರಿಸ್ತೀನಿ, ಅದೇ ರೀತಿ ನೀವು ಕೂಡ ಬರ್ಕೊಳ್ಳಿ. ಇವು ಪದಗಳ ಅರ್ಥ, ಇವು ಅಭ್ಯಾಸಗಳು. ಕ್ವಶನ್ ಆನ್ಸರಲ್ಲಿ. ಇಲ್ಲಿಗೆ ಒಂದು ಪಾಠದ ಪ್ರಶ್ನೋತ್ತರಗಳು ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.